ಚಿಮುಲ್ ಚಿಕ್ಕಬಳ್ಳಾಪುರ ಮಹಿಳಾ ಕ್ಷೇತ್ರಕ್ಕೆ ಬಿಜೆಪಿಯಲ್ಲಿ ಭಿನ್ನಮತದ ಕೂಗು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೀಗ ಚಿಮುಲ್ ಚುನಾವಣೆಯ ಜ್ವರ ನಿಧಾನವಾಗಿ ಏರತೊಡಗಿದ್ದು, ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷಗಳಲ್ಲೂ ಅಧಿಕೃತ ಅಭ್ಯರ್ಥಿ ಸ್ಥಾನಕ್ಕೆ ತೀವ್ರ ಪೈಪೋಟಿ ಮತ್ತು ಬಂಡಾಯಗಳು ಕಾಣತೊಡಗಿವೆ. ಫೆಬ್ರವರಿ ಒಂದರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ಚಿಮುಲ್ ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದ ಜನವರಿ ಇಪ್ಪತ್ತೆರಡರ ಗುರುವಾರ ಚಿಕ್ಕಬಳ್ಳಾಪುರ ಮಹಿಳಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಗೌರಿಬಿದನೂರು ತಾಲೂಕಿನ ಕದಿರಿದೇವರಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷೆ ಮುನಿಲಕ್ಷ್ಮಮ್ಮ ತಮ್ಮ ಅಪಾರ ಬೆಂಬಲಿಗರು ಮತ್ತು ಬಿಜೆಪಿಯ ಗೌರಿಬಿದನೂರು ತಾಲೂಕಿನ ಪ್ರಮುಖ ಮುಖಂಡರೊಂದಿಗೆ ಆಗಮಿಸಿ ಚಿಮುಲ್ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿದರು. ಇನ್ನು ಗೌರಿಬಿದನೂರು ಎಪಿಎಂಸಿ ಮಾಜಿ ಅಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದ ಇವರು ಕುರಿ ಸಾಕಾಣಿಕೆದಾರರ ಸಂಘದ ಅಧ್ಯಕ್ಷರಾಗಿರುವ ಇವರು ಬಿಜೆಪಿ ಪಕ್ಷದಲ್ಲಿ ಎರಡು ಬಾರಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷೆಯಾಗಿ, ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆಯಾಗಿ ಜವಾಬ್ದಾರಿಗಳನ್ನು ನಿರ್ವಹಿಸಿ ಬಿಜೆಪಿ ಪಕ್ಷ ಸಂಘಟನೆಯಲ್ಲಿ ದಶಕಗಳಿಂದ ಸೇವೆ ಸಲ್ಲಿಸಿ ತಮ್ಮದೇ ಆದ ಕಾಣಿಕೆ ನೀಡಿದ್ದಾರೆ. ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಅಪ್ಪಟ ಅಭಿಮಾನಿಯಾದ ಇವರು ತಮ್ಮ ಜನ್ಮದಿನಕ್ಕೆ ನರೇಂದ್ರ ಮೋದಿಯವರು ಕಳುಹಿಸಿದ ಶುಭಾಶಯದ ಮೇಲನ್ನ ಜೀವನದ ಅಮೂಲ್ಯ ಆಸ್ತಿ, ಇದು ಬಿಜೆಪಿಗೆ ನಾನು ಸಲ್ಲಿಸಿದ ಸೇವೆಗೆ ಮೋದಿಯವರು ಕೊಟ್ಟ ಬಹುದೊಡ್ಡ ಉಡುಗೊರೆ ಅಂತ ನಿಷ್ಠಾವಂತಿಕೆಯ ಅಭಿಮಾನದ ಮಾತುಗಳನ್ನು ಆಡ್ತಾರೆ. ಇದುವರೆಗೂ ಸಾಮಾಜಿಕವಾಗಿ ಪಕ್ಷ ಸಂಘಟನೆ, ರೈತರ ಮತ್ತು ಗ್ರಾಮೀಣ ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿ ಮಹಿಳಾ ಹೋರಾಟಗಾರ್ತಿಯಾಗಿ ಗುರುತಿಸಿಕೊಂಡವರು. ರೈತರ ಹಿತಾಸಕ್ತಿಯ ಆಧಾರದಲ್ಲೂ ಹಾಲು ಉತ್ಪಾದಕರ ಸಮಸ್ಯೆಗಳ ನಿವಾರಣೆಗೆ ಪ್ರತಿ ವೇದಿಕೆಯಲ್ಲೂ ಹೋರಾಟದ ಧ್ವನಿಯಾಗಿ ಶಕ್ತಿ ತುಂಬುತ್ತಿದ್ದ ಮುನಿಲಕ್ಷ್ಮಮ್ಮ ಇದೀಗ ಚಿಮುಲ್ ಮೊಟ್ಟ ಮೊದಲ ಚುನಾವಣೆಯಲ್ಲಿ ರೈತರ ಧ್ವನಿಯಾಗಿ ಅವಕಾಶ ಪಡೆದು ಹಾಲು ಉತ್ಪಾದಕರ ನೈಜ ಸಮಸ್ಯೆಗಳಿಗೆ ಸಾಂಸ್ಥಿಕ ಹಾಗೂ ಸಾಂಘಿಕ ಪರಿಹಾರಗಳನ್ನು ಒದಗಿಸಿಕೊಡಬೇಕೆಂಬ ಕಾರಣದಿಂದ ಕಣಕ್ಕಿಳಿದಿದ್ದೇನೆ ಅಂತಾರೆ.
ಅಂತ ಅಂದ್ಬಿಟ್ಟು ನಮ್ಮದು ಗೌರಿಬಿದನೂರು ತಾಲೂಕು ತೊಂಡೆಬಾವಿ ಹೋಬಳಿ ಕದರದೇವರಹಳ್ಳಿ. ನಾವು ಏನು ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗುಡಿಬಂಡೆ ಕ್ಷೇತ್ರ ಏನಿದೆಯಾ ನಮ್ಮದು, ಆ ಕ್ಷೇತ್ರಕ್ಕೆ ಚುನಾಯ ಚುನಾವಣೆಗೋಸ್ಕರ ಅಭ್ಯರ್ಥಿಯಾಗಿ ನಾನು ಕಂಟೆಸ್ಟ್ ಮಹಿಳಾ ಅಭ್ಯರ್ಥಿಯಾಗಿ ಈ ದಿನ ನಾನು ಈ ನಾಮಿನೇಷನ್ ಹಾಕಿ ಬಂದಿದ್ದೀನಿ. ನಮಗೆ ಎಲ್ಲ ಕಡೆನೂ ಕೂಡ ತುಂಬ ಡೆಲಿಗೇಟ್ಸ್, ವೋಟರ್ಸ್, ಮತದಾರರೆಲ್ಲ ಅವರೆಲ್ಲ ಆಶೀರ್ವಾದ ಇದೆ ಅಂತ ಎಲ್ಲ ತಗೊಂಡು ಬಂದಿದ್ದೀವಿ ಆಶೀರ್ವಾದ. ನಾವು ಕೂಡ ಮುಂದೆ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ತಾಲೂಕುಗಳಲ್ಲಿ ಮಹಿಳೆಯರು ಮುಂದೆ ಬರಬೇಕು, ಹೊರಗಡೆ ಹೊರಗಡೆನೇ ಒಳಗಡೆನೇ ಇರಬಾರ್ದು, ಹೊರಗಡೆ ಓಡಾಡಬೇಕು, ಸಮಾಜದಲ್ಲೆಲ್ಲ ತಿಳುವಳಿಕೆ ತಿಳ್ಕೊಬೇಕು. ಮತ್ತೆ ಮಹಿಳೆಯರಿಗೆ ಏನೇನು ಅನುಕೂಲತೆಗಳೆಲ್ಲ ಬರ್ತವೆ, ಸರ್ಕಾರದ ಸವಲತ್ತುಗಳೆಲ್ಲ, ಅವರೆಲ್ಲ ಏನು ಮಹಿಳಾ ಹಾಲು ಒಕ್ಕೂಟದ ಎಲ್ಲ ಏನು ಡೆಲಿಗೇಟ್ಸ್, ವೋಟರ್ಸ್ ಇದ್ದಾರೋ ಅವರೆಲ್ಲರೂ ಸಹಕಾರ ಕೊಟ್ಟರೆ ನನಗೆ ಮುಂದೆ ಕೂಡ ನಾನು ಈ ಇದರಲ್ಲಿ ಚುನಾಯಿತರಾಗಿ ಬಂದು ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ನಮ್ಮ ನಾಯಕರೆಲ್ಲ ಇಲ್ಲೇ ಇದ್ದಾರೆ. ನಮ್ಮ ಗೌರಿಬಿದನೂರು ತಾಲೂಕು ನಮ್ಮ ರವಿನಾರಾಯಣ ರೆಡ್ಡಿ ಅಣ್ಣವರು, ಹೇಮರೆಡ್ಡಿ ಅಣ್ಣವರು, ರಂಗನಾಥ್ ಅಣ್ಣವರು, ಇವು ನಮ್ಮ ರಂಗನಾಥ್ ಅಣ್ಣವರು, ಚಿನ್ನಪ್ಪ ರೆಡ್ಡಿ ಅಣ್ಣವರು, ನಮ್ಮ ಡಾಕ್ಟರ್ ಶಶಿಧರ್ ಅವರು, ಇವರೆಲ್ಲರೂ ಇದ್ದಾರೆ. ಇತರೆ ಎಲ್ಲ ತಾಲೂಕುಗಳಲ್ಲೂ ನಮ್ಮ ಅಭಿಮಾನಿಗಳಿದ್ದಾರೆ, ನಮಗೆ ಸಹಕಾರ ಕೊಡ್ತಾರೆ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಮುಖ ಅಜೆಂಡಾ ಇವಾಗ ಮುಂದೆ ನಾವು ಏನ್ ಸರ್ಕಾರ ಸವಲತ್ತುಗಳು ನಮ್ಗೆ ಏನ್ ಬರ್ತಾ ಇದ್ದಾವೆ, ನಮ್ಮ ಹೆಣ್ಮಕ್ಳಿಗೆ ಸವಲತ್ತುಗಳು ಏನ್ ಸಿಗ್ತವೆ ಅವೆಲ್ಲ ಕೂಡ ರೈತರಿಗೋಸ್ಕರ ಅನುಕೂಲ ಆಗುವಂತ ಎಲ್ಲ ವ್ಯವಸ್ಥೆಗಳು ಕೂಡ ನಾವು ಮಹಿಳೆಯರ ಮುಖಾಂತರ ಎಲ್ಲ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅದೆಲ್ಲ ಪರಿಣಾಮ ಬೀರುತ್ತೆ ಅಂತ ನಾವು ಅದೆಲ್ಲ ನಾವೇನ್ ಇದ್ ಮಾಡ್ಕೊಂಡಿಲ್ಲ. ದುಡ್ಡುಗಳಿರೋ ಅಂಥವ್ರು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಮುಂದೆ ಇದ್ದಾರೆ. ಭಗವಂತನ ಆಶೀರ್ವಾದ, ನಮ್ಮ ಮುಖಂಡರ ಆಶೀರ್ವಾದ ನಮ್ಗಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಸಹಕಾರ ನಾನು ಈ ಮುಖಾಂತರ ನಾನು ಏನ್ ನಮ್ಮ ಭಾಗ ಇದೆಯೋ, ಚಿಕ್ಕಬಳ್ಳಾಪುರ, ಗ- ಗೌರಿಬಿದನೂರು, ಗುಡಿಬಂಡೆ, ಪೆರಸಂದ್ರ, ನಮ್ಮ ಮಂಚನಹಳ್ಳಿ ಇದೆಯೋ, ಆ ಭಾಗದಲ್ಲಿ ಎಲ್ಲಾ ಪ್ರಮುಖ ಮುಖಂಡರು ಕೂಡ ಆಶೀರ್ವಾದ ತಗೋಬೇಕು, ತಗೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ತಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಆ ನಾವು ಇಪ್ಪತ್ತು ವರ್ಷದಿಂದ ನಾವು ಪಕ್ಷದಲ್ಲಿ ದುಡ್ದಿದೀವಿ, ಪಕ್ಷಕ್ಕೋಸ್ಕರ ಕಷ್ಟ ಬಿದ್ದಿದ್ದೀವಿ, ಪಕ್ಷಕ್ಕೋಸ್ಕರನೇ ನಾವು ಮುಂದೆ ಬಂದಿದ್ದೀವಿ. ಇವತ್ತು ಯಾವುದೇ ಒಂದು ಇದರಲ್ಲಿ ನಮ್ಗೆ ಅನೌನ್ಸ್ ಮಾಡಿಲ್ಲ ಆದ್ರೂ ಕೂಡ ನಾವು ಮುಂದೆ ಚುನಾವಣೆ ಕಂಟೆಸ್ಟ್ ಮಾಡ್ಬೇಕು, ನಾವು ಹಾಕಿ ಹೋಗ್ತಾ ಇದ್ದೀವಿ.
ಚಿಮುಲ್ ರಾಜಕೀಯೇತರ ಸಹಕಾರಿ ಸಂಸ್ಥೆಯಾದರೂ ಇಲ್ಲಿ ರಾಜಕೀಯ ಪಕ್ಷಗಳ ಮುಖಂಡರೇ ಸೂತ್ರಧಾರರು, ಪಾತ್ರಧಾರರು ಆಗಿರ್ತಾರೆ ಎಂಬುದು ಜಗಜ್ಜಾಹಿರವಾದ ವಿಷಯ. ಇನ್ನು ಗೌರಿಬಿದನೂರು ಬಿಜೆಪಿ ಮುಖಂಡ ರವಿನಾರಾಯಣ ರೆಡ್ಡಿ ಸೇರಿದಂತೆ ಗೌರಿಬಿದನೂರಿನ ಮುಖಂಡರಾದ ವೇಮಾರೆಡ್ಡಿ, ರಂಗನಾಥ್, ಬಿಎನ್ ಜಯಣ್ಣ, ರಂಗನಾಥಗೌಡ, ಭರತ್ ರೆಡ್ಡಿ ಮುಂತಾದವರು ಮುನಿಲಕ್ಷ್ಮಮ್ಮ ಅವರ ಬೆಂಬಲಕ್ಕೆ ನಿಂತು ಚಿಮುಲ್ ಚಿಕ್ಕಬಳ್ಳಾಪುರ ಮಹಿಳಾ ಕ್ಷೇತ್ರದ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಮುನಿಲಕ್ಷ್ಮಮ್ಮ ಅವರಿಗೆ ಬಲ ತುಂಬುತ್ತಿದ್ದಾರೆ. ಇದೇ ವೇಳೆ ಚಿಕ್ಕಬಳ್ಳಾಪುರ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಚಿಮುಲ್ ಚುನಾವಣೆಗೆ ಅಂತಿಮ ಅಭ್ಯರ್ಥಿಗಳ ಪಟ್ಟಿಯನ್ನು ಘೋಷಿಸಿದ್ದು, ಅದರಲ್ಲಿ ಮುನಿಲಕ್ಷ್ಮಮ್ಮ ಅವರ ಹೆಸರಿಗೆ ಬದಲಿಗೆ ಕಾಂಗ್ರೆಸ್ನಿಂದ ವಲಸೆ ಬಂದವರಿಗೆ ಅವಕಾಶ ನೀಡಿರೋದಕ್ಕೆ ಗೌರಿಬಿದನೂರು ಬಿಜೆಪಿಯಲ್ಲಿ ಅಸಮಾಧಾನವಿದೆ ಎಂಬುದನ್ನು ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ರವಿನಾರಾಯಣ ರೆಡ್ಡಿ ನೇರವಾಗಿಯೇ ಟೀಕಿಸಿದ್ದಾರೆ.
ಬಿಜೆಪಿ ಜಿಲ್ಲಾ ಘಟಕದಲ್ಲಿ ಉಪಾಧ್ಯಕ್ಷರಾಗಿದ್ರು, ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿದ್ರು ಜಿಲ್ಲೆಗೆ. ನಾನು ಎರಡು ಟರ್ಮು ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ಕೆಲಸ ಮಾಡಿದ್ದೀನಿ. ನಮ್ಮನ್ನ ಯಾರನ್ನೂ ಕನ್ಸಿಡರ್ ಮಾಡಿ, ನಾವು ಒಂದು ಆರು ತಿಂಗಳಿಂದ ಇವ್ರ ಹೆಸರು ಪ್ರಪೋಸ್ ಮಾಡಿದ್ವಿ. ಯಾರನ್ನೂ ಕನ್ಸಿಡರ್ ಮಾಡದೆ, ಯಾರ ಅಭಿಪ್ರಾಯವನ್ನು ತಗೊಳ್ದೆ, ಏಕಪಕ್ಷೀಯವಾಗಿ ಕಾಂಗ್ರೆಸ್ ಇಂದ ಕರ್ಕೊಂಡ್ಬಂದು ಒಬ್ಬರನ್ನ ಕಂಟೆಸ್ಟ್ ಮಾಡಿಸಿದ್ದಾರೆ. ಎರಡು ಟರ್ಮ್ ಕಾಂಗ್ರೆಸ್ ಅಲ್ಲಿ ಸಿಟ್ಟಿಂಗ್ ಮೆಂಬರ್ ಇಲ್ಲಿ. ಅದಕ್ಕೆ ನಾವು ಅದನ್ನ ವಿರೋಧ ಮಾಡಿ ಕ್ಯಾಂಡಿಡೇಟ್ ಹಾಕಿ ಫೈಟ್ ಮಾಡ್ತಾರೆ.
ಸೊ ಬಂಡಾಯ ಅಭ್ಯರ್ಥಿ ಆಗಿದ್ದಾರೆ ಇವರು.
ಹ್ಮ್.
ಬಂಡಾಯ ಹೆಂಗ್ ಬರುತ್ತೆ?
ಹೌದು, ಬಂಡಾಯ ಅಂದ್ರೆ ಇವಾಗ
ಬಂಡಾಯಂದೇನಿಲ್ಲ.
ಇರ್ಲಿ ಬಿಡೋಣ, ಆಯ್ತು.
ಪಾರ್ಟಿ ಸಿಂಬಲ್ ಇದ್ರೆ ಬಂಡಾಯ ಬರುತ್ತೆ. ಸಿಂಬಲ್ ಇಲ್ವಲ್ಲ
ಹಂಗೆ ಅನ್ಕೊಳ್ರಿ, ನಾವು
ಅಷ್ಟೇ.
ಯಾಕೆ ಅನ್ಕೋಬೇಕು?
ಪಾರ್ಟಿಗೆಲ್ಲ ಬಂಡಾಯ,
ಯಾಕೆ ಅನ್ಕೋಬೇಕು?
ಬೇಡ, ಅನ್ಕೋಬೇಡ.
ನಾವೇ ಒರಿಜಿನಲ್.
ನಾವು ಮೂಲ ಬಿಜೆಪಿಗರು, ಒರಿಜಿನಲ್.
ಇವ್ರು ಎರಡು ಟರ್ಮ್ ಪ್ರೆಸಿಡೆಂಟ್ ಆಗಿದ್ರು, ನಾನು ಎರಡು ಟರ್ಮ್ ಪ್ರೆಸಿಡೆಂಟ್ ಆಗಿದ್ದೆ. ಕಾಂಗ್ರೆಸ್ ಇಂದ ಬಂದಿರೋ ಕ್ಯಾಂಡಿಡೇಟ್ ಆಗಿದ್ದಾರೆ ಇವಾಗ ಇಲ್ಲೇ. ಸರ್, ಇನ್ನು ದಯವಿಟ್ಟು ಪಾರ್ಟಿ ಗೀರ್ಟಿ ಕ್ವಶನ್ ಇಲ್ಲ. ನೀತಿ ನಿಯಮ, ಪಾರ್ಟಿ ಡಿಸಿಪ್ಲಿನ್ ಯಾವ ಪಾರ್ಟಿನಲ್ಲೂ ಈ ಚುನಾವಣೆಯಲ್ಲಿ ಇಲ್ಲ.
ಇಲ್ಲ,
ಎಲ್ಲಾ ಪಾರ್ಟಿನೂ ಕೆಲಸ
ಹ್ಮ್.
ಎಲ್ಲರ.
ಮೇಲೆ.
Jangalahalli Ashwath, Power News one, Chikkaballapur.